ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಸವನ ಬಾಗೇವಾಡಿ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಷ್ಟ್ರೀಯ ಸೇವಾ ಯೋಜನೆಯ ಆಶ್ರಯದಲ್ಲಿ ವಾರ್ಷಿಕ ವಿಶೇಷ ಶಿಬಿರವು 23-3-2025ರಿಂದ 26-3-2025ರವರೆಗೆ ವಿಶೇಷ ಕಾರ್ಯಕ್ರಮಗಳು ಜರುಗಲಿವೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮವನ್ನು ದತ್ತು ಗ್ರಾಮವನ್ನು ಪಡೆದುಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸ್ವಚ್ಛತೆ ಕಾರ್ಯ ಜರುಗಿತು. ದಿನಾಲೂ ಸಾಯಂಕಾಲ ಗ್ರಾಮದಲ್ಲಿ ಅರಣ್ಯ ಸಂರಕ್ಷಣೆ, ಕೌಶಲ್ಯ ಆಧಾರಿತ ತರಬೇತಿ, ಕಾನೂನು ಅರಿವು ನೆರವು, HIV ಕುರಿತು ಜಾಗೃತಿ ಮೂಡಿಸುವುದು, ಮಾದಕ ವ್ಯಸನಗಳ ನಿರ್ಮೂಲನೆ ಹಾಗೂ ವಿವಿಧ ಕಾರ್ಯಕ್ರಮಗಳು ನಡೆಯುವು.
ಯಾಕಮ್ಮ ನಿಮ್ಮ ಮಾಸ್ಕ್ ಇಲ್ಲನ? ಹಾಕ್ಕೋಬೇಕಲ್ಲ. ಯಾಕಮ್ಮ ನಿಮ್ಮ ಮಾಸ್ಕ್ ಇಲ್ಲನ? ಹಾಕ್ಕೋಬೇಕಲ್ಲ.